ಪೌಡರ್ ಇದ್ರೆ ನನಗೂ ನಮ್ಮ ಅಕ್ಕಂಗೂ ಕಂಪೇರ್ ಮಾಡಿಬಿಟ್ಟು ಬಂದು ಕಂಪ್ಲೇಂಟ್ ಮಾಡಿದ್ರೆ ಏನು ಮಾಡಬೇಕು?
ಹಾಂ, ಎತ್ಕೊ ಎತ್ಕೊ.
ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಭಾನುವಾರ, ಎಲ್ಲರ ಮನೆಯಲ್ಲೂ ಭಾನುವಾರ ಅಂತ ಅಂದರೆ ಸಖತ್ತಾಗಿರುತ್ತೆ. ವೀಕೆಂಡು ಕೆಲಸ ಮಾಡಿ ಸುಸ್ತಾಗಿರೋರು ಆರಾಮಾಗಿ ರೆಸ್ಟ್ ಮಾಡ್ತಾ ಇರ್ತಾರೆ ಅಥವಾ ಏನೋ ಒಂದು ಇರುತ್ತೆ. ಬಟ್ ನಮ್ಮ ಮನೇಲಿ ಇವತ್ತು ಸಿಕ್ಕಾಪಟ್ಟೆ ಬೋರಿಂಗ್ ಭಾನುವಾರ. ಯಾಕೆ ಅಂತಂದರೆ ನಾರ್ಮಲ್ ಹೆಂಗಿರುತ್ತೋ ಹಾಗೆ ಇರುತ್ತೆ, ಏನೇನು ಸ್ಪೆಷಲ್ಲು ಇಲ್ಲ, ಡಿಫ್ರೆಂಟು ಇಲ್ಲ. ನಮ್ಮ ಮನೆಯವ್ರು ಇವತ್ತು ಊರಿಗೆ ಹೋದರು, ಗಿಡ ಎಲ್ಲ ಬಂದಿದೆಯಲ್ಲ, ಹಸಗಳು ಬಿಡೋದಿಲ್ಲ. ಸೊ ಫೆನ್ಸ್ ಈಗ ಸದ್ಯಕ್ಕೆ ಹಾಕ್ಸೋಕ್ಕಾಗಲ್ಲ, ಅಟ್ಲೀಸ್ಟ್ ಗ್ರೀನ್ ಮ್ಯಾಟ್ ಹಾಕ್ಸ್ಬಿಟ್ಟು ಬರ್ತೀನಿ ಅಂತ ಹೇಳ್ಬಿಟ್ಟು ಬೆಳಗ್ಗೆನೆ ಅವರು ನಾವು ಎದ್ದೇಳಕ್ಕೆ ಮುಂಚೆನೇ ಊರಿಗೆ ಹೋಗ್ಬಿಟ್ಟಿದ್ರು. ಸರಿ, ನಾ ಮಕ್ಳಿಗೆ ಏನಾದರೂ ಅಡುಗೆ ಮಾಡೋಣ ಅಂತ ಹೇಳಿ ಅಡುಗೆ ಮಾಡೋಕ್ಕೆ ಅಂತ ಬಂದೆ. ಸಿಂಪಲಾಗಿ ಇವತ್ತು ಬೀನ್ಸ್ ಸಾಂಬಾರು ಮಾಡಿ ರೈಸ್ ಮಾಡಿ ಆನಿಯನ್ ಬಜ್ಜಿ ಮಾಡೋಣ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಶುರು. ಇನ್ನು ಇವತ್ತು ನಾನು ಬೀನ್ಸ್ ಬಟಾಣಿ ಹಾಕ್ಬಿಟ್ಟು ಸಾಂಬಾರು ಮಾಡ್ತಾಯಿದ್ದೀನಿ. ಈಸಿಯಾಗಿ ಮತ್ತು ಬೇಗನೆ ಆಗಿಬಿಡುತ್ತೆ. ಒಂದು ಪಾತ್ರೆಯಲ್ಲಿ ಸ್ವಲ್ಪ ಬಟಾಣಿ ಮತ್ತು ಬೀನ್ಸ್ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಅದಕ್ಕೆ ಒಂದು ಈರುಳ್ಳಿ, ಒಂದು ಟೊಮೊಟೊ, ಮತ್ತು ಎಷ್ಟು ಬೇಕೋ ಅಷ್ಟು ಉಪ್ಪು, ರುಚಿಗೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಬೇಯಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಮೆತ್ತಗೆ ಬೇಯಲಿ. ಅಷ್ಟರೊಳಗೆ ನಾನು ಸೈಡಲ್ಲಿ ಸ್ವಲ್ಪ ಬೇಳೆನೂ ಬೇಯಿಸಿಟ್ಕೊಂಡೆ, ಸ್ವಲ್ಪ ಬೇಳೆ ಬೇಯಿಸಿಟ್ಕೊಂಡಿದ್ದೀನಿ. ಇನ್ನು ಹುಣಸೆಹಣ್ಣನ್ನ ನೆನಾಕ್ಬಿಟ್ಟೆ. ಪಾತ್ರೆ ಎಲ್ಲ ತೊಳೆದಿದ್ನಲ್ಲ ಅದನ್ನೆಲ್ಲ ಅವಾಗಿಂದ ಆವಾಗಲೇ ಎತ್ತಿಟ್ಬಿಡ್ತೀನಿ. ಸುಮಾರು ಅಡುಗೆ ಮನೇಲಿ ಒಂದು ಸಮಸ್ಯೆ ನನಗೆ ಆಗ್ತಾ ಇದ್ದಿದ್ದು ಈ ಪಾತ್ರೆ ತೊಳೆಯೋದು, ಪಾತ್ರೆ ಜೋಡಿಸೋದು, ಇದೆಲ್ಲರಿಗೂ ದೊಡ್ಡ ಸಮಸ್ಯೆನೇ ಬಿಡಿ. ಇನ್ನು ಬೇಯಿಸಿರೋ ತೊಗರಿ ಬೇಳೆನ ಸಾಂಬಾರಲ್ಲಿ ಹಾಕ್ಕೊಂಡಿದ್ದೀನಿ. ಸಾಂಬಾರು ಗಟ್ಟಿಗೆ ಬೇಕಾ ತೆಳ್ಳಗೆ ಬೇಕೋ ನೀವೇ ನೋಡಿಕೊಂಡು ಬೇಳೆಯನ್ನು ಗಟ್ಟಿ ಮಾಡ್ಕೋಬೋದು. ಇನ್ನು ಹುಣಸೆ ಹುಳಿ ರಸ ಇತ್ತಲ್ಲ, ಅದಕ್ಕೆ ಸಾಂಬಾರು ಪುಡಿ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಡೈರೆಕ್ಟ್ ಸಾಂಬಾರ್ಗೆ ಹಾಕಿದ್ರೆ ಸ್ವಲ್ಪ ಅಲ್ಲಲ್ಲೇ ಗಂಟು ಗಂಟು ಆಗಿಬಿಡುತ್ತೆ ಅಂತ ಗಂಟೆಲ್ಲ ಕ್ಲೀನ್ ಆದಮೇಲೆ ಅದನ್ನು ಸಾಂಬಾರಲ್ಲಿ ಮಿಕ್ಸ್ ಮಾಡಿಕೊಂಡ್ರೆ ಸಾಂಬಾರು ರೆಡಿ ಆಯಿತು. ಇನ್ನು ಬೇಕಂದರೆ ಒಗ್ಗರಣೆ ಹಾಕ್ಕೋಬೋದು. ನೆಂಚ್ಕೊಳಕ್ಕೆ ಏನೂ ಇರಲಿಲ್ಲ, ಅದಕ್ಕೆ ಸ್ವಲ್ಪ ಈರುಳ್ಳಿ ಬಜ್ಜಿ ಮಾಡ್ಕೊಳ್ತಾ ಇದ್ದೀನಿ. ಸಂಡೇ ಮತ್ತು ಮಕ್ಕಳೆಲ್ಲ ಮನೇಲೇ ಇದ್ದಾರೆ, ಏನಾದರೂ ಮಾಡೋಣ ಅಂತ ಅಂದ್ಕೊಂಡೆ. ಮಶ್ರೂಮ್ ಏನಾದರೂ ತರಿಸ್ಬಿಟ್ಟು ಏನು ಮಾಡಲಿ ಏನು ಮಾಡಲಿ, ಟೈಮು ಆಗೋಗಿತ್ತು. ಮತ್ತು ಈಗ ಬೇರೆ ಅದನ್ನು ಬೇರೆ ತರಿಸಿ ಮಾಡೋದು ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸಾಂಬಾರು ಮಾಡಿಕೊಂಡೆ. ಸಾಂಬಾರು ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಇಷ್ಟೇ ಬೇಕಂದ್ರೆ ಇಷ್ಟೇ ಮಾಡ್ಬೋದು, ಇಲ್ಲ ಅಂತಂದರೆ ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವು, ಒಣಮೆಣಸಿನ್ಕಾಯಿ, ಇಂಗು ಎಲ್ಲ ಹಾಕಿ ಒಗ್ಗರಣೆ ಹಾಕೋಬೋದು. ಈಗ ಈರುಳ್ಳಿ ಬಜ್ಜಿ ಮಾಡ್ಕೊಂಡು, ಏನೂ ಇರಲಿಲ್ಲ, ಬಜ್ಜಿ ಮೆಣಸಿನ್ಕಾಯಿ ತರ್ಸಕ್ಕೆ ಮತ್ತೆ ಆಚೆಗೆ ಹೋಗ್ಬೇಕು. ಪ್ರೀತಾ ಯಪ್ಪ, ಬೆಳಗ್ಗೆಯಿಂದ ಪ್ರೀತಾ ಒಂದು ಕೇಳಿಸ್ಕೊಳಕ್ ಆಗ್ತಾ ಇಲ್ಲ, ಅಷ್ಟು ಸೌಂಡ್ ಮಾಡ್ತಾ ಇದ್ದಾನೆ. ಅವ್ರ ಅಕ್ಕ ಪ್ರೀತಮ್ ಹೇಳ್ದಂಗೆ ಕೇಳಲ್ಲ ಅಂತ ಹೇಳ್ಬಿಟ್ಟು ಅದಕ್ಕೆಲ್ಲ ಸುಮ್ಮನೆ ಬೇಕ್ ಬೇಕಂತ ಅನ್ನೋದು ಆ ಥರ ಮಾಡ್ತಾ ಇದ್ದಾನೆ. ಕೇಳಿಸ್ಕೊಳಕ್ಕೆ ಒಂಥರ ಅನಿಸ್ತಾ ಇದೆ, ಇದು ಏನು ಹೊಸ್ದಾಗಿ ಕಲ್ತ್ಕೊಂಡಿದ್ದ ನೋಡಿ. ಯಾರು ರೆಡಿ ಮಾಡಿದ್ದೆ ನೀನ? ಬಾಯ್ಲಿ ನೋಡೋಣ ಹೆಂಗ್ ಕಾಣಿಸ್ತೀಯ ಅಂತ ತೋರಿಸ್ತೀನಿ. ವಾವ್, ಪ್ರೀತಮ್ ಸೂಪರ್ ಆಗಿ ಕಾಣಿಸ್ತಾ ಇದ್ದಾನಲ್ವಾ? ಅಕ್ಕ ಪ್ರಗತಿ ಅಕ್ಕ ರೆಡಿ ಮಾಡಿರೋದು. ಅನ್ನ ನೋಡಿ ಕೂಗುತ್ತೆ.
ಅನ್ನ ಬೇಕಲ್ಲ ನಿಂಗೆ? ಅಮ್ಮ ಅನ್ನ ಕುಕ್ಕು.
ಇದ್ರ ಮೇಲೆ ಸಿಡಿತು.
ಅಯ್ಯೋ
ಅಯ್ಯೋ
ಮಮ್ಮಿ ಅನ್ನ.
ಹೌದಪ್ಪ, ಅನ್ನ ತಿನ್ಬೇಕಲ್ಲ ಈಗ.
ಅಯ್ಯೋ ಅನ್ನ.
ಮುಟ್ಟಬಾರ್ದು, ಸುಟ್ಟ.
ತುತ್ತು.
ಮುಟ್ಟು ಬೆಳ್ಳು.
ಇಲ್ಲ. I N Man oni.
ಏನ್ ಬೇಕು? onion ಬೇಕಾ? Onion ಬಜ್ಜಿ ಸುಡ್ತೈತಲ್ಲ.
Bati oni.
ಸ್ವಲ್ಪ ತುಪ್ಪ ಹಾಕಿದ್ರೆ ಚೆನ್ನಾಗಿರತ್ತೆ. ಚೂರು ತುಪ್ಪ ಹಾಕಿ ಇದು ಪ್ರಗತಿ ಕೊಡ್ತೀನಿ. ಇನ್ನು ಪ್ರೀತಮಿಗೆ ನಾನೇ ಊಟ ಮಾಡಿಸ್ತೀನಿ. ಅವ್ನು ಮಾಡ್ತಾನೆ, ಸರಿಯಾಗಿ ಮಾಡಲ್ಲ, ಅದಕ್ಕೆ ನಾನೇ ಮಾಡಿಸ್ತೀನಿ. ಊಟ ಆದಮೇಲೆ ನಾನು ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಹಾಗೆ ನನ್ನ ಬರ್ತಡೇಗೆ ಬಟ್ಟೆ ಬಂದಿದೆ. ಎಲ್ಲರೂ ನೋಡಿದ್ರೆ ಆಶ್ಚರ್ಯ ಆಗ್ಬೋದೇನೋ. ಒಂದು ಜನ್ವರಿಯಿಂದ ಸ್ಟಾರ್ಟ್ ಮಾಡ್ತೀನಿ, ನನಗೆ ಬಟ್ಟೆ ಕೊಡಿಸ್ತೀರಾ, ನನಗೆ ಏನು ಕೊಡಿಸ್ತೀರಾ, ನನಗೆ ಏನು ಕೊಡಿಸ್ತೀರಾ ಅಂತ. ಯಾರು ಹೆಂಗೆ ಮಾಡ್ತಾರೋ ಅಂತ ಗೊತ್ತಿಲ್ಲ. ನನಗೆ ಏನು ಕೊಡ್ಸ್ಕೊಳಕ್ಕೆ ಇಷ್ಟ ಇಲ್ಲ. ಆದರೆ ಏನೋ ಒಂಥರ ನಮ್ಮ ಮನೆಯವ್ರಿಗೆ ಅದೊಂದು ಸುಮ್ಮನೆ ಏನೋ ಹೇಳ್ತಾರಲ್ಲ, ಟಾರ್ಚರ್ ಕೊಡೋದು ಅಂತ, ಅದು ನಂಗೆ ಇಷ್ಟ. ಜನ್ವರಿ ಬರ್ತದೆ, ನನ್ನ ಬರ್ಡೇ ಬಂತಲ್ಲ, ಏನು ಕೊಡಿಸ್ತೀರಾ, ಬಟ್ಟೆ ಕೊಡಿಸ್ತೀರಾ, ಯಾವ ಥರದ್ದು ಕೊಡಿಸ್ತೀರಾ, ಎಷ್ಟು ದುಡ್ಡು ಕೊಡಿಸ್ತೀರಾ, ನಾನು ತಗೋಬೋದಾ, ನೀವು ತಗೋಬೋದಾ ಅಂತ. ಫೈನಲಿ ನನ್ನ ಬರ್ತಡೇ ಪಾಪ ಅವರು ದುಡ್ಡು ಕೊಟ್ಟರು. ನಾನು ಆನ್ಲೈನಲ್ಲಿ ಬುಕ್ ಮಾಡಿದ್ದೀನಿ. ಈಗಲೇ ತೋರಿಸ್ಬಿಡ್ಲಾ? ಬೇಡ, ಈಗಲೇ ತೋರಿಸಿದ್ರೆ ಚೆನ್ನಾಗಿರಲ್ಲ, ಬರ್ತಡೇ ಟೈಮಲ್ಲಿ ತೋರಿಸ್ತೀನಿ. ಬೇಗ ಬಂದ್ಬಿಟ್ಟಿದೆ. ಅಂದರೆ ಬೇರೆದೊಂದು ಬುಕ್ ಮಾಡಿದೆ ಕುರ್ತಾ, ಚೆನ್ನಾಗಿತ್ತು, ಕಲರ್ ಕಾಂಬಿನೇಷನ್ ಎಲ್ಲ ಚೆನ್ನಾಗಿತ್ತು. ಬಟ್ ಅದು ಫಿಟ್ಟಿಂಗೇ ಚೆನ್ನಾಗಿರ್ದಿದ್ದಿಲ್ಲ, ಇಲ್ಲಿವರೆಗೂ ಇತ್ತು, ಮತ್ತು ಫಿಟ್ಟಿಂಗ್ ಅಷ್ಟು ಚೆನ್ನಾಗಿ ಅನಿಸ್ಲಿಲ್ಲ. ಅದಕ್ಕೆ ನಾನು ಮಿಂತ್ರಾದಲ್ಲಿ ಏನು ಅಂತಂದರೆ ಬೆಸ್ಟು ಸ್ಟೈಲ್ ಎಕ್ಸ್ಚೇಂಜ್ ಮಾಡ್ಕೋಬೋದು, ಬಟ್ಟೆ ಎಕ್ಸ್ಚೇಂಜ್ ಜೊತೆಗೆ ಸ್ಟೈಲ್ ಎಕ್ಸ್ಚೇಂಜ್ ಕೂಡ ಮಾಡ್ಕೋಬೋದು. ನಮಗೆ ಈ ಪ್ಯಾಟ್ರನ್ ಇಷ್ಟ ಆಗಿಲ್ಲ, ಈ ಸ್ಟೈಲ್ ಇಷ್ಟ ಆಗಲಿಲ್ಲ, ಯಾಕೋ ಈ ಫಿಟ್ಟಿಂಗ್ ಇಷ್ಟ ಆಗಲಿಲ್ಲ ಅಂತಂದರೆ ಬೇರೆ ಪ್ಯಾಟ್ರನ್ ಡ್ರೆಸ್ನ ಆಲ್ಟರ್ ಇದನ್ನ ತೆಗೆದ್ಬಿಟ್ಟು ಆ ಡ್ರೆಸ್ ಹಾಕ್ಸ್ಬೋದು. ಹಂಗೆ ಮಾಡಿದೆ, ಅದು ಬಂತು. ಇನ್ನು ಪ್ರೀತು ಮಲಗಿದಾನೆ, ಪ್ರಗತಿ ಆಟ ಆಡೋಕೆ ಹೋದ್ರು. ಸಂಜೆ ಆಗ್ತಿದ್ದಂಗೆ ಪ್ರಗತಿ ಆಟ ಆಡೋಕೆ ಹೋಗ್ಬೇಕಲ್ಲ, ಫ್ರೆಂಡ್ಸ್ನೆಲ್ಲ ಇನ್ನೂ ಸ್ವಲ್ಪ ದಿನದಲ್ಲಿ ಮಿಸ್ ಮಾಡ್ಕೊತೀನಿ ಅಂತ ಅವ್ರಿಗೂ ಅನಿಸ್ಬಾರ್ದು ಅಂತ ಕಳಿಸ್ದೆ, ಹೋಗಿದ್ದಾರೆ. ಇವಾಗ ನಾನು ಒಂದು ಸ್ವಲ್ಪ ashwagandha tea ಮಾಡ್ಕೊಳ್ತಾ ಇದ್ದೀನಿ. ಅಶ್ವಗಂಧ ಪೌಡರ್ ಬರುತ್ತಲ್ಲ, ಅದರಲ್ಲಿ ಟೀ ಮಾಡಿದ್ರೆ ಏನಾದರೂ ನಮಗೆ ಸ್ಟ್ರೆಸ್ ಆಗ್ತಾ ಇದೆ ಅಥವಾ ಓವರ್ ಥಿಂಕಿಂಗ್ ಮಾಡ್ತಾ ಇದೆ ಬ್ರೈನ್ ಅಂತಂದಾಗ ಸ್ವಲ್ಪ ಕಾಮ್ ಮಾಡುತ್ತೆ. ಅದಕ್ಕೆ ನಾನು ಯಾವಾಗಾದ್ರೂ ಒಂದ್ಸರಿ ಹಂಗೆ ಬೇಕು ಅಂತಂದಾಗ, ಇವತ್ತು ಬೆಳಗಿಂದ ಹಾಲಿಲ್ಲ, ನಮ್ಮ ಮನೆಯವ್ರಿಲ್ಲ ಅಂತಂದ್ರೆ ನಮ್ಮ ಮನೆಯವ್ರಿಗೆ ಹಾಲು ತರಲ್ಲ, ನಾನು ಹೊರಗಡೆ ಹೋಗೋದು ಇಲ್ಲ ತರೋದು ಇಲ್ಲ, ಹಾಲ್ಗೋಸ್ಕರ ಹೋಗ್ಬೇಕಂತ ಸುಮ್ಮನಾಗ್ಬಿಡ್ತೀನಿ. ಅವ್ರ ಹಂಗೂನು ಪಾಪ ಬೆಳಗ್ಗೆ ಅಷ್ಟೊತ್ತಿಗೆ ತಂದು ಕೊಟ್ಬಿಟ್ಟು ಹೋಗ್ಲಾ, ನೀನು ಹೋಗಲ್ಲ ತರಲ್ಲ ಅಂತ ಅಂದ್ರು. ಇಲ್ಲ ಪರವಾಗಿಲ್ಲ ಇವತ್ತೊಂದಿನ ಅಂತ ಅಡ್ಜಸ್ಟ್ ಮಾಡ್ಕೋತೀನಿ ಅಂದೆ. ಬಟ್ ಟೀ ಅದು ಕ್ರೇವಿಂಗ್ ಆಗ್ತಾ ಇದೆ, ಬೇಕು ಬೇಕು ಅಂತ. ಅದಕ್ಕೆ ಸ್ವಲ್ಪ ಅಶ್ವಗಂಧ ಅದು ಟೀ ಮಾಡೋಣ, ಅದಕ್ಕೇನು ಹಾಲು ಬೇಕಾಗಲ್ಲ ಅಂತ ಹೇಳಿ ಅಡುಗೆ ಮನೆಗೆ ಬಂದೆ.
ಸ್ವಲ್ಪ ಟೀ ಮಾಡ್ತೀನಿ. ನಿಮಗೂ ಯಾರಿಗಾದ್ರೂ ಈಗ ಕೆಲವೊಂದು ಕೆಲಸಗಳು ಹಂಗಿರುತ್ತೆ, ಓವರ್ ಸ್ಟ್ರೆಸ್ ಆಗುತ್ತೆ ಅಥವಾ ಓವರ್ ಥಿಂಕಿಂಗ್ ಮಾಡುತ್ತೆ ತಲೆ. ನಮ್ಮದು ಹಂಗೆ ಆಗಿದೆ. ನನ್ನ ತಲೆ ಅಂತೂ 24 ಗಂಟೆ ಥಿಂಕ್ ಮಾಡಿ ಮಾಡಿ ನನ್ನ ತಲೆ, ನನ್ನ ಮೆದುಳು ನನ್ನ ಇದನ್ನೇ ತಿನ್ನುತ್ತೆ, ಅಷ್ಟು ಥಿಂಕ್ ಮಾಡುತ್ತೆ, ಏನು ಅಂತಾನೆ. ಈ ಟೀ ಮಾಡೋದಕ್ಕೆ ಮೇಯ್ನಾಗಿ ಈ ಅಶ್ವಗಂಧ ಪೌಡರ್ ಬೇಕು. ಇದು ಬ್ರ್ಯಾಂಡ್ ನಾನೇನು ಸಜೆಸ್ಟ್ ಮಾಡಲ್ಲ, ನೀವು ಯಾವುದಾದ್ರೂ ತೊಗೋಬೋದು. ಸೊ ನನ್ನ ಸ್ಟ್ರೆಸ್ ಕಡಿಮೆ ಮಾಡೋದಕ್ಕೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ.
ಇದನ್ನು ಯಾರು ತುಂಬ ಸ್ಟ್ರೆಸ್ಸು ಮತ್ತು ನಿದ್ದೆ ಬರ್ತಾ ಇಲ್ಲ ಅನ್ನೋರು ಟ್ರೈ ಮಾಡಿ. ಇದಕ್ಕೆ ನಾನು ಒಂದು ಸ್ವಲ್ಪ ನೀರು ತೊಗೊಂಡಿದ್ದೀನಿ. ಒಂದೇ ಒಂದು ಟೀ ಸ್ಪೂನಷ್ಟು ಅಶ್ವಗಂಧ ಪೌಡರ್, ಜಜ್ಜಿಟ್ಟಿದ್ದಂಥ ಶುಂಠಿ, ಸ್ವಲ್ಪ ಫ್ಲೇವರ್ಗೆ ಚಕ್ಕೆ ಹಾಕ್ಕೊಂಡು ಚೆನ್ನಾಗಿ ಕುದಿಸಿ ಸೋದಿಸಿ, ಅದಾದಮೇಲೆ ಅದಕ್ಕೆ ಸ್ವಲ್ಪ ಹನಿ ಆದರೂ ಹಾಕ್ಕೋಬೋದು, ಇಲ್ಲಾಂದರೆ ಬೆಲ್ಲದ ಪುಡಿ ಆದರೂ ಹಾಕ್ಕೋಬೋದು. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ಡಿಕಾಕ್ಷನ್ ಥರ ತುಂಬ ಚೆನ್ನಾಗಿರುತ್ತೆ, ಕುಡಿಬೋದು.
ನಾವು ಸ್ಟ್ರೆಸ್ ಬಸ್ಟರ್ ಟೀ ರೆಡಿ. ಇದು ತುಂಬ ರೀಸನಲ್ಲಿ ಅಶ್ವಗಂಧ ನಮ್ಮ ಆರೋಗ್ಯಕ್ಕೆ ತುಂಬ ತುಂಬ ಒಳ್ಳೆಯದು. ಸೊ ನೀವು ಯಾರು ಯೋಚನೆ ಮಾಡ್ದಲ್ಲೇ ಆರಾಮಾಗಿ ಕುಡಿಬಹುದು. ಆದರೆ ಈವ್ನಿಂಗ್ ಟೈಮಲ್ಲಿ ಒಂದು ಗ್ಲಾಸ್ ಅಂತಂದರೆ ಮಲ್ಗೋಕ್ಕೂ ಮುಂಚೆ ಬೇಕಾದರೂ ಒಂದು ಗ್ಲಾಸ್ ಮಾಡ್ಕೋಬೋದು. ಚೆನ್ನಾಗಿದೆ, ಏನೂ ಡಿಫ್ರೆನ್ಸ್ ಅನ್ಸಲ್ಲ. ನಾನು ಚಕ್ಕೆ ಯಾಕೆ ಹಾಕೊತೀನಿ ಅಂದರೆ ಅಕಸ್ಮಾತ್ ಏನಾದರೂ ಒಂಥರ ಫ್ಲೇವರ್ ಹಂಗೆ ಹಿಂಗೆ ಆಗ್ಬಿಟ್ರೆ ಕುಡಿಯೋಕ್ಕೆ ಆಗಲ್ಲ. ಯಾಕೆ ಅಳ್ತಾ ಇದೆಯಾ ಇವಾಗ? ಬಾ ಹೋಗೋಣ ಬಾ, ನಡಿ ಶೂ ಹಾಕೋ ನಡಿ ಹೋಗೋಣ. ಅಳಬಾರ್ದಲ್ವಾ? ಓಕೆ ಹೋಗೋಣ. ಸಿಕ್ಕಾಪಟ್ಟೆ ಅಳ್ತಾ ಇದ್ದಾನೆ ಅಂತಂದರೆ ಅಷ್ಟಿಷ್ಟು ಅಳ್ತಾ ಇಲ್ಲ, ಸಿಕ್ಕಾಪಟ್ಟೆ ಅಳ್ತಿದ್ದಾನೆ, ಅಷ್ಟಿಷ್ಟು ಅಂತ ಅಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಕೆಲವೊಮ್ಮೆ ಸಡನ್ನಾಗಿ ಎದ್ದ ತಕ್ಷಣ ಜೋರು ಅಳ್ತಾನೆ. ಏನು ಹೇಳಿದ್ರು ಅವನಿಗೆ ಸಮಾಧಾನ ಮಾಡೋಕ್ಕೂ ಆಗಲ್ಲ, ಅವನ್ನ ಸುಮ್ಮನಿರ್ಸೋದಕ್ಕೂ ಆಗಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ ಪಾರ್ಕಿಗೆ ಹೋಗೋಣ, ಸೈಲೆಂಟಾಗಿರು, ಹಂಗೆ ಹಿಂಗೆ ಅಂತ. ಅವ್ನು ಅದನ್ನ ಅರ್ಥನೂ ಮಾಡ್ಕೊತಾಯಿಲ್ಲ, ಸುಮ್ಮನೆನೂ ಇರ್ತಾಯಿಲ್ಲ. ನೋಡಿ ಇವಾಗ ತಿಂತಾ ಇದ್ದಾನೆ, ಆವಾಗಲೇ ಕೊಟ್ಟಿದ್ದು ಬಿಸ್ಕೆಟು. ಈಗ ಒಂದು ಸ್ವಲ್ಪ ಸಮಾಧಾನ ಆಗಿದ್ದಾನೆ, ಆಟ ಆಡ್ಸ್ಕೊಂಡು ಕರ್ಕೊಂಡು ಬರ್ತೀನಿ, ಹೆಂಗೋ ಹೋಗೋಣ ಅನ್ಕೊಂಡಿದ್ದೆ.
ಎಲ್ಲ ಮಕ್ಕಳನ್ನು ಈ ಥರ ಒಂದಿನ ಫೇಸ್ ಮಾಡೇ ಮಾಡಿರ್ತೀರ. ಗೊತ್ತಾಗೋದೇ ಇಲ್ಲ ಏನಂತ ಅಳ್ತಾ ಇದ್ದಾರೆ ಅಂತಲೇ ಗೊತ್ತಾಗೋದಿಲ್ಲ. ನಿದ್ದೆ ಡಿಸ್ಟರ್ಬ್ ಆಗಿರುತ್ತೋ ಅಥವಾ ಅವ್ರಿಗೆ ಏನು ಸಮಸ್ಯೆ ಅನಿಸ್ತಾ ಇರುತ್ತೋ ಅಥವಾ ಏನೋ ಹೇಳ್ಕೋಬೇಕು ಅನ್ಸಿರುತ್ತೆ, ಅವ್ರು ಹೇಳೋದು ನಮ್ಗೆ ಅರ್ಥ ಆಗ್ತಾ ಇರಲ್ಲ. ಆ ಟೈಮಲ್ಲಿ ಅವರು ಸಿಕ್ಕಾಪಟ್ಟೆ ಅಳಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಪ್ರೀತಮ್ಗಿದು ಮೊದಲನೇ ಸರಿ ಅಲ್ಲ, ಸುಮಾರು ಸರಿ ಹಿಂಗೆ ಮಾಡಿದ್ದಾನೆ. ಅವ್ನಿಗೇನಾದರೂ ಇರಿಟೇಟ್ ಆದಾಗ ಗೊತ್ತಿಲ್ಲ ಯಾವಾಗ ಈ ಥರ ಮಾಡ್ತಾನೆ ಅಂತ. ಒಂದೊಂದು ಸರಿ ಎಷ್ಟೇ ಸಮಾಧಾನ ಮಾಡಿದ್ರು ಅವ್ನು ಸಮಾಧಾನನೇ ಆಗೋದಿಲ್ಲ. ಆ ಟೈಮಲ್ಲಿ ಅವ್ನು ನಮ್ಮ ಮಾತು ಕೇಳಿಸ್ಕೊಳ್ಳಲ್ಲ, ಅವ್ನು ನಮ್ಗೆ ಹೇಳೋದು ಏನೂ ಅರ್ಥನೂ ಆಗೋದಿಲ್ಲ. ಸುಮ್ಮನೆ ಅಳ್ತಾ ಇರ್ತಾನೆ ಕಂಟಿನ್ಯೂಸ್ ಆಗಿ 1 ಅವರ್ ಹಾಫ್ ಆನ್ ಅವರ್ ಅಳ್ತಾನೆ.
ಸೊ ಆ ಟೈಮಲ್ಲಿ ಏನು ಮಾಡ್ಬೇಕಂತಂದರೆ, ಹಿಂಗೆ ಹೊರಗಡೆ ಕರ್ಕೊಂಡು ಬಂದಾಗ ಸ್ವಲ್ಪ ಆಟ ಆಡ್ಬಿಟ್ಟು ರಿಲ್ಯಾಕ್ಸ್ ಆಗ್ತಾನೆ. ಎವ್ರಿ ಡೇ ಅವ್ರು ಕರ್ಕೊಂಡು ಬರ್ತಾರೆ ನನ್ನ ಹಸ್ಬೆಂಡು. ಇಲ್ಲಾಂತಂದರೆ ಪಾರ್ಕಿಗಾದರೂ ಕರ್ಕೊಂಡು ಹೋಗ್ತಾರೆ, ಇಲ್ಲಾಂದರೆ ಎಲ್ಲಾದರೂ ಸರಿ ಹಿಂಗೆ ವಾಕಿಂಗ್ ಕರ್ಕೊಂಡೋಗಿ ಒಂದು ಹಾಫ್ ಆನ್ ಅವರ್ ಓಡಾಡ್ಸ್ಕೊಂಡು ಕರ್ಕೊಂಡ್ಬರ್ತಾರೆ, ಮನೇಲೇ ಇರ್ತಾನೆ ಅಂತ. ಸೊ ಅವ್ರ ಪ್ರಗತಿನೂ ಬಂದಿದ್ರು, ಇಬ್ಬರು ಆಟ ಆಡ್ತಾಯಿದ್ರು.
ಪ್ರಗತಿ ಹೆಂಗೋ ನಮ್ಮ ಮಮ್ಮಿ ಬಂದು ಪಾರ್ಕಲ್ಲಿ ನೋಡಲ್ಲ ಅಂತ ಹೇಳ್ಬಿಟ್ಟು ತಗೊಂಡು ಅಚ್ಚುಕಟ್ಟಾಗಿ ಬಂದು ಮಣ್ಣು ಮೇಲೆ ಆರಾಮಾಗಿ ಈಗ ಸ್ನಾನ ಮಾಡಿ ಬಟ್ಟೆ ಹಾಕೊಂಡು ಬಂದಿರೋದು. ಬಂದು ಕುತ್ಕೊಂಡು ನಾನು ಪ್ರೀತಮ್ದು ಹೋಗೋಷ್ಟ್ರೊಳಗೆಲ್ಲ ಬಟ್ಟೆ ಫುಲ್ ಮಣ್ಣು ಮಾಡ್ಕೊತಾನೆ. ಇದೊಂದು ಸ್ವಲ್ಪ ಚಿಕ್ಕದೊಂದು ಪ್ಲೇ ಏರಿಯಾ ಇದೆ ಇಲ್ಲಿ ಫ್ಲ್ಯಾಟಲ್ಲಿ. ಅಟ್ಲೀಸ್ಟ್ ಮಕ್ಕಳು ಆಟ ಆಡ್ತಾಯಿದ್ರು. ನಮ್ಮ ಅಕ್ಕನ ಮಗ ಪ್ರೀತಮ್, ಸಾರಿ ಅನೀಶು ಪ್ರೀತಮ್ ಇಬ್ರದ್ದು ಫುಲ್ ಕನ್ಫ್ಯೂಷನ್. ಅನೀಶಂಗಂತೂ ಈ ಪಾರ್ಕಲ್ಲಿ ಆಟ ಆಡೋದು, ಸ್ವಿಮ್ಮಿಂಗ್ ಪೂಲಲ್ಲಿ ಆಡೋದು ಎಲ್ಲ ಸಿಕ್ಕಾಪಟ್ಟೆ ಇಷ್ಟ. ಅವ್ನು ಬರ್ತಾ ಇದೆ ಅದಕ್ಕೋಸ್ಕರ. ಏನೂ ಮಾಡೋಕ್ಕಾಗಲ್ಲ ಅಲ್ವಾ. ಇನ್ನು ಈ ಮಕ್ಕಳು ಏನು ಇಷ್ಟೊತ್ತಿನಲ್ಲಿ ಬರಲ್ಲ, ಸಿಕ್ಕಾಪಟ್ಟೆ ಸೊಳ್ಳೆ, ಸೊಳ್ಳೆ ಅಂದರೆ ಸೊಳ್ಳೆ. ಆದರೆ ನೋಡಿ ಒಂದು ಸೊಳ್ಳೆ ಕೈ ಮೇಲೆ ಕೂತಿಲ್ಲ. ಯಾಕೆ ಗೊತ್ತಾ, ನಾನು ಕೊಬ್ಬರಿ ಎಣ್ಣೆ ಹಚ್ಕೊಂಬರ್ತೀನಿ, ಅವನಿಗೂ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಚ್ಚಿರ್ತೀನಿ. ಸೊಳ್ಳೆ ಬರಲ್ಲ. ಕೊಬ್ಬರಿ ಎಣ್ಣೆ ಹಚ್ಚಿದ್ರೆ ಅಷ್ಟು ಸುಲಭವಾಗಿ ಕೈ ಹತ್ರ ಬರಲ್ಲ, ಸ್ಕಿನ್ ಹತ್ರ ಬರಲ್ಲ. ಮುಖಕ್ಕೆ ಮತ್ತು ಕೈಗೆ ಕಾಲ್ಗೆಲ್ಲ ಹಚ್ಚಿದ್ದೆ. ಬರಬೇಕಾದ್ರೆ ಹಚ್ಕೊಂಬಂದ್ಬಿಡ್ತೀನಿ ನಾನು. ನೋಡಿ ಇಷ್ಟೊತ್ತಿನಲ್ಲಿ ಇಲ್ಲಿ ನಿಂತ್ಕೊಳ್ಳೋಕ್ಕೂ ಬಿಡಲ್ಲ, ಅಷ್ಟು ಸೊಳ್ಳೆ ಇರುತ್ತೆ.
ಪ್ರತಿದಿನ ಒಂದ್ಸರಿ ಬರಿಕಾಲಲ್ಲಿ ಹುಲ್ಲು ಅಥವಾ ಮಣ್ಣಿನ ಮೇಲೆ ನಡಿಬೇಕಂದ್ರೆ ತುಂಬ ಒಳ್ಳೇದು, ಅರ್ಥಲ್ಲಿರೋ ಎನರ್ಜಿ ನಮ್ಮ ಬಾಡಿಗೆ ಬರುತ್ತೆ ಅಂತ.
ವಿಚಾರ ಹೇಳಬೇಕು ಅಂತ ಹೇಳಿದ್ನಲ್ಲ, ಏನು ಅಂತ ಅಂದರೆ, ಹಿಂಗೆ ಒಂದು ಕೆಲವು ದಿನದ ಹಿಂದೆ ನನಗೆ ಒಂದು ಕಮೆಂಟ್ ಮಾಡಿದರು. ಏನು ಕಮೆಂಟ್ ಅಂತ ಅಂದರೆ, ನಿನಗೆ ಈಗೋ ಜಾಸ್ತಿ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿದರು. ನಾನು ಅಂದ್ಕೊಂಡೆ ನೆಗೆಟಿವ್ ಆಗಿ ಬರ್ತಾ ಇರುತ್ತೆ ಬಿಡು, ಇದು ಏನೋ ಆ ಥರನೇನೋ ನೆಗೆಟಿವ್ ಆಗಿ ಅಂದವ್ರು ಅಂದ್ಬಿಟ್ಟು ನಾನು ಸುಮ್ಮನೆ ಆದೆ. ಅದಾದಮೇಲೆ ಮತ್ತೆ ರೀಸೆಂಟಾಗಿ ಒಂದು ಕಮೆಂಟ್ ಹಾಕಿದರು. ಏನು ಅಂತ ಅಂದರೆ, ಅದು ಒಂದು ಶಾರ್ಟ್ ವಿಡಿಯೋ ಹಾಕಿದ್ದೆ ನಾನು, ಮಿನಿ Vlog ಥರ. ಅದರಲ್ಲಿ ನನಗೂ ನಮ್ಮ ಅಕ್ಕಂಗೂ ಕಂಪೇರ್ ಮಾಡಿಬಿಟ್ಟು ಏನೋ ಒಂದು ಮಾತು ಹೇಳಿದರು. ನಿಮ್ಮ ಅಕ್ಕನ ನೋಡಿ ಕಲ್ತ್ಕೋ, ನಿಮ್ಮ ಅಕ್ಕ ಹಂಗಿದ್ದಾರೆ, ನೀನು ನೋಡಿದ್ರೆ ತುಂಬ ಮೇಕಪ್ ಮಾಡ್ತೀಯಾ, ಮೇಕಪ್ ರಾಣಿ, ನಿಂದು ಓವರು ಹಾಗೆ ಹಿಂಗೆ ಅಂತ ಹೇಳ್ಬಿಟ್ಟು. ನಾನು ಆ ಮ್ಯಾಟ್ರ್ ನನಗೇನೋ ಬೇಜಾರಿಲ್ಲ, ಅವು ಏನು ಮಾಡೋಕ್ಕಾಗಲ್ಲ, ಒಬ್ಬೊಬ್ರಿಗೆ ಒಂದೊಂದು ಥರ ಕಾಣಿಸುತ್ತೆ. ಸೊ ಯಾರ ಕಣ್ಣಿಗೆ ಹೆಂಗೆಲ್ಲ ಕಾಣಿಸ್ತೀವೋ ಹಂಗೆಲ್ಲ ನಾವು ಬದುಕೋಕ್ಕಾಗಲ್ಲ. ಇದು ಪವಿತ್ರನ ಕ್ಯಾರೆಕ್ಟರ್ ಹಿಂಗಿರುತ್ತೆ, ಹಿಂಗೆ ಬದುಕಬೇಕು ಅಲ್ವಾ. ಅವ್ರು ಹಂಗಂದ್ರು. ನನ್ಗೆ ಅವಾಗ ಫ್ಲ್ಯಾಶ್ ಆಗಿದ್ದು, ನಾನು ಯಾತಕ್ಕೆ ವಿಚಾರ ಹೇಳ್ತಾ ಇದ್ದೀನಿ ಅಂತ ಹೇಳ್ತೀನಿ. ಇದು ಫ್ಯಾಮಿಲಿ ಮ್ಯಾಟ್ರಿಗೆ ಬರುತ್ತಲ್ವಾ. ಆಮೇಲೆ ಸರಿ, ಯಾರಿದು ಬೇಕು ಬೇಕಂತ ಈ ಥರ ಮಾಡ್ತಾ ಇದ್ದಾರಲ್ಲ ಅಂತ ಮತ್ತೆ ಒಂದು ಎರಡು ಸರಿ ಕಮೆಂಟ್ ಬಂತು. ನಾನು ಯಾಕೆ ಫ್ಯಾಮಿಲಿ ಮ್ಯಾಟ್ರ್ ತೆಗಿತಾ ಇದ್ದಾರೆ, ಯಾರು ಇವರು ಅಂತ ಹೇಳ್ಬಿಟ್ಟು ಸುಮ್ಮನೆ ಪ್ರೊಫೈಲ್ ಓಪನ್ ಮಾಡಿ ನೋಡಿದ್ರೆ, ಜಸ್ಟ್ ಫೆಬ್ರವರಿ, ಈಗ ಮಾರ್ಚ್ ಅಲ್ವಾ, ಫೆಬ್ರವರಿಯಲ್ಲಿ ಅಕೌಂಟ್ನ ಕ್ರಿಯೇಟ್ ಮಾಡಿರೋದು. ಜಸ್ಟ್ 1 ಮಂತಲ್ಲಿ ಅಕೌಂಟ್ನ ಕ್ರಿಯೇಟ್ ಮಾಡಿಬಿಟ್ಟು ನನಗೆ ಮೆಸೇಜ್ ಮಾಡ್ತಾ ಇರೋದು. ಇದೇ ಥರ ಸುಮಾರು ಸರಿ ಆಗಿದೆ. ಒಂದು ಸರಿ ನನ್ನ ಮಗಳು ಫಂಕ್ಷನಲ್ಲಿ, ಅದು ಕೂಡ ಫ್ಯಾಮಿಲಿ ಮ್ಯಾಟ್ರ್ ಇಟ್ಕೊಂಡು, ನಿನ್ನ ಅವ್ರನ್ನ ಹಂಗೆ ನೋಡ್ತೀಯ ಹಿಂಗೆ ನೋಡ್ತೀಯ, ಅವ್ರ ಹತ್ರ ಮಾತಾಡಿಲ್ಲ, ನಿನ್ಗೆ ಇದೆಲ್ಲ ಬೇಕಾ, ಈ ಥರ ಏನೋ ಸಮಥಿಂಗ್ ನನ್ನ ಫ್ಯಾಮಿಲಿ ರಿಲೇಟಾಗೆ ಮಾತಾಡಿದ್ದು. ಅದು ಅಕೌಂಟ್ ಓಪನ್ ಮಾಡಿ ನೋಡಿದ್ರೆ ರೀಸೆಂಟಾಗಿ ಕ್ರಿಯೇಟ್ ಆಗಿತ್ತು. ಸೊ ಯಾಕೆ ಯಾರಿಗೋ ಒಬ್ರಿಗೆ ನೆಗೆಟಿವ್ ಆಗಿ ಮಾತಾಡಬೇಕು ಅಂತಲೇ ಅಕೌಂಟ್ನ ಕ್ರಿಯೇಟ್ ಮಾಡಿಕೊಂಡು ಹೋಗಿ ಅವ್ರ ಮನ್ಸಿಗೆ ಏನೋ ಒಂದು ಚುಚ್ಚಿ ಚುಚ್ಚಿ ಮಾತಾಡಿದರೆ ಅವ್ರನ್ನ ಕಮ್ಮಿ ಮಾಡ್ಬೋದು ಅಥವಾ ತುಳಿಬೋದು ಅಂತಾನ.
ಅಂತ ನನಗನ್ನಿಸ್ತು. ನಾನು ಯಾರೋ ಗೊತ್ತಿಲ್ಲದಲ್ಲೇ ಇರೋರು ಅಥವಾ ಏನೋ ಏನೋ ಅಂತ ಅಂದ್ಕೊಂಡ್ರೆ ಯಾಕೆ ಅಕೌಂಟ್ನ ಕ್ರಿಯೇಟ್ ಮಾಡಿ ನನಗೆ ಅದು ಪರ್ಸ್ನಲಿ ಫ್ಯಾಮಿಲಿ ಮ್ಯಾಟ್ರ್ ತೊಗೊಂಡು ಟಾರ್ಗೆಟ್ ಮಾಡ್ತಾರೆ, ನಂಗೆ ಅರ್ಥ ಆಗಿಲ್ಲ. ಅದರೊಳಗೆ ನಾನು ಆ್ಯಕ್ಚುಲಿ ಒಂದು ಲಿಪ್ಸ್ಟಿಕ್ ಸಹ ಹಚ್ಚಿಲ್ಲ, ಹೋಗ್ಲಿ ಬಿಡು, ಅದರಲ್ಲಿ ಏನೋ ತುಂಬ ಓವರಾಗಿ ಏನೋ ಮೇಕಪ್ ಆಗಿಬಿಟ್ಟಿದೆ, ಅದು ನೋಡೋಕೆ ಇಷ್ಟ ಆಗ್ದಲ್ಲೇ ಹಂಗೆ ಹೇಳಿದ್ದಾರೆ, ಹೋಗ್ಲಿ ಬಿಡು ಅನ್ನೋದಕ್ಕೆ ಒಂದು ಲಿಪ್ಸ್ಟಿಕ್ ಸಹ ಹಚ್ಚಿಲ್ದಲ್ಲಿರೋ ವ್ಲಾಗಿಗೆ ಬಂದ್ಬಿಟ್ಟು ಥೂ ನಿನ್ನ ಜನ್ಮಕ್ಕೆ ಅಂತೆಲ್ಲ ಅಂದಿರೋದು ನನಗನ್ಸುತ್ತೆ. ಇದು ನನ್ನ ಅಭಿಪ್ರಾಯ. ಸೊ ಅದಕ್ಕೆ ನಾನು ನಿಮ್ಮನ್ನೂ ಕೇಳ್ತಾ ಇದ್ದೀನಿ, ಇದು ನನಗೆ ಗೊತ್ತಿರೋರು ಯಾರೋ ಮಾಡ್ತಾ ಇರೋ ಕೆಲಸನ ಗೊತ್ತಿಲ್ದಲೇ ಅನ್ನೋನ್ ಪರ್ಸನ್ ಏನೋ ಎಲ್ಲನೂ ಟಾರ್ಗೆಟ್ ಮಾಡೋರು ಮಾಡ್ತಿರೋದು ಅಂತ ನಿಮಗೇನು ಅನಿಸುತ್ತೆ ಅಂತ ನೀವು ನನಗೆ ಹೇಳಿ, ಓಕೆನಾ? ನನಗನ್ಸುತ್ತೆ ನನಗೆ ಯಾರೋ ಇದು ತುಂಬ ಪರಿಚಯ ಇರೋರು, ಗೊತ್ತಿರೋರು ಬೇಕು ಅಂತ ನನಗೇನೋ ಹೇಳಲೇಬೇಕು ಅಂತ ಹೇಳಿ ಅವ್ರಿಗೆ ಸುಮ್ಮನೆ ಇರೋಕ್ಕಾಗ್ದಲೇ ಅಕೌಂಟ್ ಕ್ರಿಯೇಟ್ ಮಾಡ್ಕೊಂಡು, ಯಾಕೆಂದರೆ ನಾನು ಬ್ಲಾಕ್ ಮಾಡ್ಬಿಡ್ತೀನಲ್ಲ ಇಮಿಡಿಯೇಟಾಗಿ, ಇದಾದಮೇಲೆ ನಾನು ಅವ್ರ ಜೊತೆ ವಾದಕ್ಕೆ ಇಳಿಯೋಕೆ ಹೋಗಲ್ಲ. ಒಂದು ಸರಿ ಎರಡು ಸರಿ ಹೇಳ್ಬೋದು, ಪದೇ ಪದೇ ಮಾಡ್ತಾಯಿದ್ರೆ ನಾನು ಬ್ಲಾಕ್ ಮಾಡ್ಬಿಡ್ತೀನಿ, ಅದಕ್ಕೆ ಇರ್ಬೋದಾ ಅಂತ ನನಗೆ ಅದೊಂಚೂರು ಯೋಚನೆ ಆಯಿತು. ಇನ್ನೇನು ಅಂತಂದರೆ, ಬೆಕ್ಕು ಕಣ್ಮುಚ್ಕೊಂಡು ಹಾಲು ಕುಟ್ಬಿಟ್ರೆ ಯಾರಿಗೂ ಗೊತ್ತಾಗಲ್ಲ ಅಂತ ಅಂದ್ಕೊಳ್ಬಾರ್ದು. ಇವತ್ತೂ ಇಮಿಡಿಯೇಟಾಗಿ ನೀವು ಮಾಡಿರೋ ಮೆಸೇಜ್ ಅಕೌಂಟನ್ನು ನಾವು ತೊಗೊಂಡೋಗಿ ಯಾರು ನೀವು ಎಲ್ಲಿಂದ ಮಾಡಿದ್ದೀರಾ ಅಂತಲೂ ತೆಗಿಬೋದು. ಬಟ್ ಯೂಸ್ಲೆಸ್ ಕೆಲ್ಸಕ್ಕೆ ಬರ್ದಲ್ಲಿರೋರ್ಗೋಸ್ಕರ ಅಷ್ಟೆಲ್ಲ ರಿಸ್ಕ್ ತೊಗೊಳಲ್ಲ. ಹಂಗಂತ ಮಿತಿ ಮೀರಿದ್ರೆ ಸುಮ್ಮನೆನೂ ಇರೋದಿಲ್ಲ. ಜಸ್ಟ್ ನನಗೆ ಅನಿಸಿದ್ದು ಇದು ಇಂಟೆನ್ಷ್ನಲಿ ನನಗೆ ಬೇಕು, ನೋವು ಮಾಡಬೇಕು, ಇವಳಿಗೇನೋ ಒಂದು ಚುಚ್ಚಿ ಮಾತಾಡಬೇಕು ಅಂತ ಹೇಳಿ ಮಾಡ್ತಾ ಇರೋದು ಅಂತ ನನಗೆ ಅನಿಸ್ತಾ ಇದೆ. ಸೊ ನೀವು ಇದನ್ನು ಕೇಳಿಸ್ಕೊಂಡ್ಮೇಲೆ ನಿಮಗೇನು ಅನಿಸುತ್ತೆ, ಅಥವಾ ಇಲ್ಲ ಯಾರು ಈ ಥರದವ್ರು ಇರ್ತಾರೆ ಬಿಡಿ ಏನು ಮಾಡೋಕ್ಕಾಗಲ್ಲ ಅಂತ ನಿಮ್ಮ ಅಭಿಪ್ರಾಯನೂ ಕೂಡ ನನಗೆ ಹೇಳಿ. ಆಮೇಲೆ ನಾನು ಹೇಳ್ಬಿಡ್ತೀನಿ, ನನಗೆ ನಮ್ಮಪ್ಪ ಮಾತಾಡಬೇಕಾದ್ರೆ ಸ್ವಲ್ಪ ಈ ಇದು ಹಿಂಗೆ ಹೋಗ್ತಾಯಿತ್ತು, ಒಂಚೂರು ಕ್ರಾಸಾಗಿ ಹೋಗುತ್ತೆ ಅವ್ರು ಮಾತಾಡ್ಬೇಕಾದ್ರೆ. ನಾನು ಅಬ್ಸರ್ವ್ ಮಾಡಿದ್ದೀನಿ. ಬೇಕಾದ್ರೆ ನೋಡಿ, ಈ ಕಡೆ ಹಲ್ಲು ಒಂದಿಷ್ಟು ಈ ಕಡೆ ಕಾಣಿಸುತ್ತೆ. ಅದು ನನಗೆ ಗೊತ್ತಾಗಿದ್ದು ಯಾವಾಗ ಅಂದರೆ, ನಾನು vlogger ಆಗಿ ನನ್ನ ಮುಖ ನಾನೇ ಹಿಂಗೆ ನೋಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ, ಯಾಕೆ ನಾನು ಒಂದು ಸೈಡಿಗೆ ನಗಬೇಕಾದ್ರೆ ಆಗಿರ್ಬೋದು, ಮಾತಾಡಬೇಕಾದ್ರೆ ಸ್ವಲ್ಪ ಇದನ್ನು ಇದು ಮಾಡ್ತೀನಿ ಅಂದಾಗ ನಮ್ಮ ಅಪ್ಪನ ಹಾಗೆ ಮಾತಾಡ್ತಾ ಇದ್ದಿದ್ದು. ಅದಕ್ಕೆ ನನಗೇನು ಚಿಂತೆನೂ ಇಲ್ಲ, ಏನೋ ನಾನು ಅದ್ರ ಬಗ್ಗೆ ತಲೆನೂ ಕೆಡಿಸ್ಕೊಂಡಿಲ್ಲ. ಆಮೇಲೆ ನಾನು ಏನಿಲ್ಲಿ ಬ್ಯೂಟಿ ಕಾಂಪಿಟೇಷನ್ಗೇನು ನಿಂತಿಲ್ಲ, ನಾನು ಹೆಂಗೆ ಬೇಕಾದರೂ ಇರ್ತೀನಿ, ನನ್ನ ಮೂತಿ ಹೆಂಗಾದರೂ ತಿರ್ಕೊಂಡು ಹೆಂಗಾದರೂ ಬರುತ್ತೆ. ಭಗವಂತನ ಹತ್ರ ನಾನು ದಿನಕ್ಕೆ ಒಂದ್ಸರಿ thanks ಹೇಳ್ತೀನಿ, ಯಾಕೆಂದರೆ ನನ್ನ ಕಣ್ಣು ಚೆನ್ನಾಗಿ ಕಾಣಿಸ್ತಾ ಇದೆ, ಮೂಗು ಚೆನ್ನಾಗಿದೆ, ಉಸಿರಾಡ್ತೀನಿ, ಬಾಯಲ್ಲಿ ಮಾತಾಡ್ತೀನಿ, ಕಿವಿಯಾರೆ ಕೇಳಿಸ್ಕೊಳ್ತೀನಿ, ಎರಡು ಕೈಯಲ್ಲಿ ಕೆಲಸ ನಡೀತಾ ಇದೆ, ಕಾಲು ಓಡಾಡ್ತಾ ಇದೆ, ಇಡೀ ಪಾರ್ಟ್ಸ್ ಕರೆಕ್ಟಾಗಿ ವರ್ಕ್ ಆಗ್ತಾ ಇದೆ, ಸಾಕು. ಇದ್ರ ಮೇಲೆ ಯಾವ ಅಂಧನೂ ನನಗೆ ಬೇಕಾಗಿರಲಿಲ್ಲ. ಅದ್ರ ಮೇಲೆ ಇರೋದೆಲ್ಲ ಅದು ನಮ್ಮ ಪುಣ್ಯ, ನಾವು ಹಂಗಿದ್ದೀವಿ. ನ್ಯೂನ್ಯತೆ ಬಗ್ಗೆ ಯಾರೂ ಮಾತಾಡೋಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ನಿನ್ನೆ ನಾನು ಬ್ಲೌಸ್ ಸ್ಟಿಚ್ ಮಾಡೋಕ್ಕೆ ಹೋಗಿದ್ನಲ್ಲ, ಅಲ್ಲಿ ನನ್ನ ಮೆಜರ್ಮೆಂಟ್ ತೊಗೊಂಡ್ರು ನೋಡಿ, ಆ ಲೇಡಿಗೆ ಆಲ್ಮೋಸ್ಟ್ ಬಾಯ್ಸಿಗೆ ಬಂದಂಗೆ ಮೀಸೆ ಮತ್ತು ಗಡ್ಡ ಎರಡೂ ಬಂದಿದೆ, ಸುಮಾರು ಇಲ್ಲಿವರೆಗೂ ಬಂದಿದೆ, ಡೈರೆಕ್ಟಾಗಿ ಅಷ್ಟು ಕಾಣಿಸ್ತಾ ಇದೆ. ನನಗೆ ಒಂಥರ ಅನ್ನಿಸ್ತು, ಆದರೆ ಅವರು ಧೈರ್ಯವಾಗಿ ಹಾಂ ಹೇಳಿ ಮೇಡಮ್, ಯಾವ ಥರ ಬೇಕು ನಿಮಗೆ, ಹಾಗೆ ಅಂದರೆ ಫೇಸ್ ಟು ಫೇಸ್ ಮಾತಾಡ್ತಾ ಇದ್ದಾರೆ, ಫೇಸ್ ಮಾಡ್ತಿದ್ದಾರೆ ಅಷ್ಟು ಜನನ. ನನಗೇನೋ ನ್ಯೂನ್ಯತೆ ಆಗಿದೆ, ಅದು ಹಾರ್ಮೋನಲ್ ಇಂಬ್ಯಾಲೆನ್ಸಿಂದ ಆಗಿರುತ್ತೆ, ಏನೂ ಮಾಡೋಕ್ಕಾಗಲ್ಲ, ಏನೋ ಆರೋಗ್ಯದ ಸಮಸ್ಯೆಯಿಂದ. ಹಂಗಂತ ಅವ್ರು ಬುಚ್ಚಿಟ್ಕೊಂಡು ಮುಚ್ಕೊಂಡು ಅದನ್ನ ತಕೊಂಡು ತಕೊಂಡು ಸಮಸ್ಯೆ ಅಥವಾ ಅನ್ಯೋನ್ಯ ಜೊತೆನೇ ಹೋರಾಡಬೇಕು, ಆವಾಗಲೇ ಅಲ್ವಾ ಲೈಫು.
ಅಟ್ಲೀಸ್ಟ್ ನಾನೇನೋ ಪ್ರಯತ್ನ ಮಾಡಿ ಇಲ್ಲಿವರೆಗೂ ಬಂದಿದ್ದೀನಲ್ವಾ, ನೀವು ಏನಾದರೂ ಮಾಡಿ. ಅದನ್ನು ಬಿಟ್ಬಿಟ್ಟು ಯಾವಾಗಲೂ ಕೆಟ್ಟದನ್ನು, ತಪ್ಪನ್ನು, ಅವರಲ್ಲಿರೋ ನ್ಯೂನ್ಯತೆಯನ್ನು ಹುಡುಕಿ ಹುಡುಕಿ ಏನು ಮಾಡ್ತೀರಾ? ಅಟ್ಲೀಸ್ಟ್ ಏನಾದರೂ ಟ್ರೈ ಮಾಡಿದ್ರೆ ಏನೋ ಒಂಚೂರು ಮುಂದಕ್ಕಾದರೂ ಹೋಗ್ತೀರಾ. ನನಗೆ ನನ್ನ ಜೀವನದ ಮೇಲೆ ಸಾರ್ಥಕತೆ ಇದೆ, ಖುಷಿ ಇದೆ. ನನ್ನ ನ್ಯೂನ್ಯತೆನ ನೀವು ಎತ್ತಿಡೋ ಅವಶ್ಯಕತೆ ಇಲ್ಲ. ನನ್ನ ಮೂತಿ ಹೆಂಗಾದರೂ ತಿರ್ಕೊಂಡು ಹೆಂಗಾದರೂ ಬಂದು ನಿಂತ್ಕೊಳ್ಳಿ, ತೊಂದರೆನೇ ಇಲ್ಲ. ಪವಿತ್ರ ಅನ್ನೋ ಕ್ಯಾರೆಕ್ಟ್ರ್ ಹಿಂಗೆ ಹುಟ್ಟಿರೋದು, ಹಿಂಗೆ ಸಾಯತ್ತೆ, ಅದನ್ನು ಯಾರೂ ಬದಲಾಯಿಸೋಕ್ಕಾಗಲ್ಲ. ಸೊ ಇದಿಷ್ಟು ನಾನು ಹೇಳಬೇಕಾಗಿತ್ತು. ಯಾಕೆ ಅಂತಂದರೆ ಅವ್ರಿಗೂ ಕೂಡ ಗೊತ್ತಾಗತ್ತೆ. ಗೊತ್ತಾಗ್ದಲೇ ಮಾಡ್ತಾಯಿದ್ರೆ ಅವ್ರು ಏನೂ ಮಾಡೋಕ್ಕಾಗಲ್ಲ, ನಮ್ಮನ್ನು ಇದು ಮಾಡೋಕ್ಕಾಗಲ್ಲ, ಯಾವುದೋ ನೆಗೆಟಿವ್ ಕಮೆಂಟ್ ಜೊತೆಗೆ ನಮ್ಮದು ಹೋಗ್ಬಿಡುತ್ತೆ ಅಂತ ಏನಾದರೂ ಅಂದ್ಕೊಂಡಿದ್ರೆ, ಅಂದರೆ ಹೇಳ್ತಾರಲ್ಲ ಬೆಕ್ಕು ಕಣ್ಮುಚ್ಕೊಂಡು ಹಾಲು ಕುಡಿದ್ರೆ ಪ್ರಪಂಚಕ್ಕೆ ಗೊತ್ತಾಗಲ್ಲ ಅಂತ, ಅದು ಸುಮಾರು ದಿನ ಆಗಿದೆ ಪರ್ಸ್ನಲಿ ಟಾರ್ಗೆಟ್ ಮಾಡ್ತಾರೆ. ಸುಮಾರು ವರ್ಸ್ಟಾಗಿ ಮಾತಾಡಿದ್ದಾರೆ. ಅದು ಅವರೇ ಬೇರೆ ಯಾರೋ ನಮಗೆ ಗೊತ್ತಿರೋರೆ ಅಂತ ಗೊತ್ತಾಗ್ಬಿಟ್ರೆ ಮಾತ್ರ ಚೆನ್ನಾಗಿರಲ್ಲ. ಯಾಕೆ ಅಂತಂದರೆ ಪ್ರಗತಿ ಫಂಕ್ಷನಲ್ಲಿ ಅಷ್ಟು ವರ್ಸ್ಟ್ ಮಾತಾಡಿದ್ರು ಅವರು. ಬಟ್ ಅದೆಲ್ಲ ಇದೆ, ಎಲ್ಲ ದೇವ್ರ ಲೆಕ್ಕದಲ್ಲಿರುತ್ತೆ, ನಮಗಲ್ಲ. ಆಮೇಲೆ ನಮ್ಮ ಅಕ್ಕನ ಥರ ಡಿಸೆಂಟಾಗಿ ಅಥವಾ ಅದು ಅವ್ರ ಲೈಫ್, ಅದು ಅವ್ರ ಕ್ಯಾರೆಕ್ಟರ್, ಅವ್ರು ಹಂಗೆ ಹುಟ್ಟಿರೋದು, ಅದು ಅವ್ರಿಗೆ ಬಿಟ್ಟಿರೋದು. ನಾನು ಯಾಕೆ ಎಲ್ಲರನ್ನೂ ಕಾಪಿ ಮಾಡ್ಕೊಂಡು ಹೋಗಲಿ? ನನ್ನ ಕ್ಯಾರೆಕ್ಟರ್, ನನ್ನ ಲೈಫ್, ನಾನು ಹೆಂಗಿರೋದು. ನಾನು ಸುಮಾರು ಸರಿ ನಾನು vlogger ಆದಾಗಲೂ ಹೇಳಿದ್ದೀನಿ, ಅಕ್ಕ ತಂಗಿ ಒಂದೇ ಹೊಟ್ಟೆಲಿ ಹುಟ್ಟಿದ್ರು ನಮ್ಮ ಅಕ್ಕನ ಕ್ಯಾರೆಕ್ಟರ್ಗೂ ನನಗೂ ಅಜ್ಗಜಾಂತರ ವ್ಯತ್ಯಾಸ ಇದೆ ಅಂತ ನಾನು ಹೇಳಿದ್ದೀನಲ್ವ. ಸೊ ಹಾಗೆ ಏನೂ ಮಾಡೋಕ್ಕಾಗಲ್ಲ, ಆ ಥರನೇ ನಾವು ಇರಬೇಕಂತ ಏನಿಲ್ಲ. ಆಮೇಲೆ ನೀವು ನೋಡೋ ಥರ ಎಲ್ಲ ನಾನು ಬದಲಾಕೋಕ್ಕಾಗಲ್ಲ. ನಾನು ಹೆಂಗಿದ್ದೀನೋ ಹಾಗೆ ನನ್ನ ಜನ ನನ್ನನ್ನು ಇಷ್ಟಪಡ್ತಾ ಇರೋರು ಒಪ್ಕೊಂಡಿದ್ದಾರೆ, ನಂಗೆ ಅದು ಸಾಕು ಅಲ್ವಾ. ನಾನೇನು ಬದಲಾಗೋದು ಅದು ಮಾಡಬೇಕು ಅಂತ ಏನೂ ಇಲ್ಲ. ಸೊ ನಿಮ್ಮ ಅಭಿಪ್ರಾಯ ನನಗೆ ತಿಳಿಸಿ, ಏನು ಎತ್ತ ಅಂತ ಹೇಳ್ಬಿಟ್ಟು. ಇದು ಪರ್ಸ್ನಲಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತಂದರೆ ಗೊತ್ತಿರೋರೇ ಮಾಡ್ತಾರೆ ಅಂತ ನನಗನ್ಸುತ್ತೆ. ಮಾಡ್ಕೊಳ್ಳೋದಕ್ಕೆಲ್ಲ ನಾವೇನು ತಲೆ ಕೆಡಿಸ್ಕೊಳ್ಳಲ್ಲ. ಜಸ್ಟ್ ಅದೊಂದು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಅನಿಸ್ತು. ಸುಮಾರು ದಿನದಿಂದ ನಡೀತಾ ಇದೆ ಇದು, ಸುಮಾರು ದಿನದಿಂದ ನಡೀತಾ ಇದೆ. ಸೊ ನಡೆಸಲಿ ಬಿಡಿ ಅಲ್ವಾ, ಏನು ಮಾಡೋಕ್ಕಾಗಲ್ಲ. ಇದರಿಂದ ಒಂದೊಂದು ಸರಿ ತೀರಾ ಪರ್ಸ್ನಲಿ ಕೆಟ್ಟದಾಗಿ ಮಾತಾಡ್ಬಿಡ್ತಾರೆ ಗೊತ್ತಾ, ಅವಾಗ ಬೇಜಾರಾಗ್ಬಿಡತ್ತೆ. ಇವಾಗಂತೂ ಬಿಡಿ ತುಂಬ ಸ್ಟ್ರಾಂಗ್ ಆಗಿಬಿಟ್ಟಿದ್ದೇನೆ ನಾನು, ಅವನ್ನೆಲ್ಲ ತಲೆಗೂ ಹಾಕ್ಕೊಳ್ಳಲ್ಲ. ಮೊದಲೆಲ್ಲ ಅಳುನೇ ಬರೋದು, ಇವಾಗೆಲ್ಲ ಅದನ್ನು ಹೆಂಗೆ ಫೇಸ್ ಮಾಡಬೇಕು ಅಂತ ಕಲ್ತ್ಕೊಂಡಿದ್ದೀನಿ. ಅದೇ ಹೇಳ್ತಾರಲ್ಲ, ಜೀವನದಲ್ಲಿ ಕಲಿಬೇಕು ಕಲಿಬೇಕು ಅಂತ, ಇದಕ್ಕೇನೆ. ಅಲ್ಲಿಂದ ಕಲಿತಾ ಕಲಿತಾ ನಾವು ತುಂಬ ಸ್ಟ್ರಾಂಗ್ ಆಗಿಬಿಡ್ತೀವಿ, ಗಟ್ಟಿಯಾಗ್ಬಿಡ್ತೀವಿ ಹಾಗೆ. ಇನ್ನು ಅವರು ಹೊರಟಿದ್ದೀನಿ ಅಂತ ಹೇಳಿದ್ರು ಊರಿಂದ, ಅವ್ರು ಬರೋ ತನಕ ವೆಯ್ಟ್ ಮಾಡ್ತಾಯಿದ್ದೀನಿ. ಡೋರ್ ತೆಗಿ.
2, 3,
ಹ್ಞೂ ನಾಯಿ
4, 3, 4,
ಓ ಡಾಯಿ.
ಏನು ಬಾ.
5, 6.
ಹ್ಞೂ ತಗೊಂಬಾ. ಅಯ್ಯಯ್ಯಯ್ಯೋ, ಬೆಳಗಿಂದ ಕಾದು ಬಿಟ್ಟಿದ್ದಾನೆ ಪಾಪ, ಡ್ಯಾಡಿ ಬರ್ತಾರೆ ಡ್ಯಾಡಿ ಬರ್ತಾರೆ ಅಂತ. ನಾನು ನೀರಿಗೆ ಕ್ಯಾನ್ ತಗೊಂಡೋಗಿಲ್ಲ ಅಂತ ಅನ್ಕೊಂಡಿದ್ದೆ. ಬಿಡು ಮಗನೇ, ನಿನ್ ಕೈಲಿ ಆಗಲ್ಲ, ಬಾರ.
ಚಪ್ಪಲಿ ಮೇಲೆ
ಸಪೋಟ ಎಲ್ಲಿತ್ತು?
ಇದು
<laughs>
ಹಾಂ,
ಯಾರಪ್ಪ ಇದು? ಯಾರು ಬಂದಿರೋದು? ಇದನ್ನು ಎತ್ಕೊಂಡು ಹೋಗ್ತಾ ಇದೆಯಲ್ಲ ಮಗ. ಡ್ಯಾಡಿ ಬಂದಿರೋದೇ ಅವನಿಗೆ ದೊಡ್ಡ ಖುಷಿ. ಅದ್ರಲ್ಲಿ ಏನು ಬೇಕಾದ್ರೂ ಮಾಡ್ತಾನೆ ಇವತ್ತು ಅವನು. ಹಾಂ ನೋಡಿ, ಏನು ಬೇಕಾದ್ರೂ ಹೆಲ್ಪ್ ಮಾಡ್ತಾನೆ. ಡೈ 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 ಬಂದ್ರು ಅಂತ ನಾನು ಕ್ಯಾನ್ ತಗೊಂಡೋಗಿಲ್ಲ ಅಂತ ಅನ್ಕೊಂಡೆ.
ಅಲ್ಲಿ ಹೋಗು.
ಹೋಗ್ ಬೈಲ್ ವಾಟರ್ ಬಾಟ್ಲ್ ಎತ್ಕೋ ಬಾ. ವಾಟರ್ ಬಾಟ್ಲ್ ಎತ್ಕೊಂಡ್ಯಾ?
ಹಾಂ,
ಅಬ್ಬಾ, ಹೆಲ್ಪ್ ಮಾಡುತ್ತೆ.
ಅಲ್ಲ
ಇರು ಇರು ಇರು, ನೋಡೋಣ ಎತ್ತತ್ತಾನ ಅಂತ.
ಎತ್ತು
ಆಗಲ್ಲ ಗೊತ್ತವನ್ಗೆ. ಏನೋ ಸೌಂಡ್
ಎತ್ತು ಎತ್ತು
ಆಗಲ್ಲ ಮಗನೇನು
ಎತ್ತು ಇದು ಸೌಂಡ್ ಬರಬೇಡ, ಎತ್ತಬೇಕು.
ಆಗಲ್ಲ.
ಖಾಲಿ ಸೌಂಡ್ ಮಾಡ್ತಾ ಇದೀಯಾ?
ಅಯ್ಯೋ, ಕೆಮ್ಮು ಬಂದ್ಬಿಡ್ತು.
ಹಾಂ, ಎತ್ತು.
ಕೈ ಹಾಕು ನೀನಂದು. ಹಾಂ, ಎತ್ಕೋ ಎತ್ಕೋ. ಹಾಂ, ಹೆಲ್ಪ್ ಮಾಡು. ಹಂಗೆ. ಹಾಂ ಹಾಂ, ಐಸ ಅಬ್ಬಾ. ಹ್ಞೂ, ಇಷ್ಟಾದ್ರೂ ಹೆಲ್ಪ್ ಮಾಡುತ್ತಲ್ಲ ಮಗ, ಒಳ್ಳೆ ಮಗ ಇದು.
ಹಾಂ, ಅಲ್ಲೇ ಬೇಕಾ?
ಡ್ಯಾಡಿ ಅಲ್ಲಿಟ್ಬಿಡು ಡ್ಯಾಡಿ. ಹಾಂ ಹಾಂ ಹಾಂ, ನಿಧಾನ. ಅಬ್ಬಾ, ಅಷ್ಟೇ ಬಾ. ಡೋರ್ ಕ್ಲೋಸ್ ಮಾಡು, ಡೋರ್ ಕ್ಲೋಸ್ ಮಾಡಿಬಿಡು. ಹಾಂ, ಆಗಲೇ. ಅಯ್ಯೋ,
ಅಯ್ಯೋ,
ಹಾಂ, ಗಾಡಿ ಮೇಲೆ ಎಲ್ಲ ಮಾಡ್ತಾನೆ. ಅಯ್ಯೋ,
ಮಮ್ಮಿ ಮಮ್ಮಿ.
ಹಾಂ ಹಾಂ, ಪ್ರಗತಿ ಮಲ್ಕೊಂಡಿರ್ಬೇಕು. ಹ್ಞೂ, ಇಷ್ಟು ಬೇಗ ನಾ ಟೈಮ್ ಎಷ್ಟಾಗಿದೆ? ಏನು ತಗೊಂಡು ಬರ್ಲಿಲ್ವಾ? ಏನಿದು ಹಳ್ಳೆಣ್ಣೆನಾ?
ಹ್ಞೂ, ಬೇಸಿಗೆ.
ಗೆಣಸು ಇದು ಊರ ಗಿಡದಲ್ಲಿ ಬಿಟ್ಟಿದ್ದ ಸಪೋಟ.
ಹ್ಞೂ,
ಎಲ್ಲಿ, ಯಾರ್ದ್ರಲ್ಲಿ?
ನಮ್ಮೂರಲ್ಲಿ ನಮ್ಮೂರು.
ಹಾಂ, ಇದೇನು?
ಹ್ಞೂ,
ಕರ್ಬೇವಿನ ಸೊಪ್ಪು. ಕಲರ್ ಕಲರ್ ಕವರಲ್ಲಿ ತಗೊಂಬಂದು. ಹಾಂ, ಕಲರ್ ಕಲರ್ ಕವರ್. ಹಾಂ, ಬಟ್ಟೆ ಎಲ್ಲ ತಗೊಂಡೋಗಿದೆ
ಕೆಲಸ ಮಾಡ್ತಾರೆ.
ಕೆಲಸ ಮಾಡಕ್ಕ. ಡ್ಯಾಡಿ ಹಬ್ಬು ಮಾಡ್ಕೊಂಡು ಬಂದವ್ ಚಿನ್ನೋ. ಕೈ ಬ್ಯಾಂಡೇಜ್ ಹಾಕೋಷ್ಟು ಕೆಲಸ ಮಾಡ್ಕೊಂಡು ಬಂದವರಲ್ಲ ಪ್ರೀತಾ. ಹಾಂ, ನೋಡು ಬಾ, ಚೆಕ್ ಮಾಡು, ಚೆಕ್ ಮಾಡಿ ಏನಾಗಿದೆ ನೋಡು ಡ್ಯಾಡಿ. ಅಯ್ಯೋ, ಹಬ್ಬು ಹೋಗಿದೆ.
ಒಬ್ಬ ಇದೆ
ಹೆಂಗಿದಾವೆ ಗಿಡಗಳೆಲ್ಲ?
ಎಲ್ಲ ಪರವಾಗಿಲ್ಲ, ಚೆನ್ನಾಗಿ ಬಿಸಿಲಲ್ವಾ.
ತುಂಬ ಬಿಸಿಲು.
ನೀರು
ನೀರು ಎಲ್ಲ ಡ್ರಿಪ್ ಮಾಡ್ತೀವಲ್ಲ, ಕರೆಂಟ್ ತುಂಬ ಕರೆಕ್ಟಾಗಿ ಕೊಡ್ತಾ ಇಲ್ಲ ಬೇಸಿಗೆಯಲ್ಲಿ.
ಕರೆಂಟ್ ಕೊಡ್ತಿಲ್ವಾ? ಬೇಡ ಮಗ್ನೆ, ಏಟಾಗತ್ತೆ, ತಮಾಷೆ ಮಾಡಬೇಡ. ನಾನು ಸಾಂಬಾರ್ ಮಾಡಿದ್ದೆ, ಸ್ವಲ್ಪ ಅನ್ನ ಇತ್ತು, ಹಂಗೆ ಇಟ್ಟಿದ್ನ. ಪ್ರಗತಿ ಸ್ವೀಟ್ ಬಾಳೆಹಣ್ಣು ಅವಲಕ್ಕಿ ಅದು ಎಲ್ಲ ಹಾಕಿ ಸ್ವೀಟ್ ಮಾಡಿಬಿಟ್ಟಿದ್ರು. ಅವಲಕ್ಕಿ ಬಾಳೆಹಣ್ಣು ಮಾಡ್ತಾರಲ್ಲ ಅದು ಸ್ವಲ್ಪ ಅನ್ನ ಸಾಂಬಾರು ಅದೇ ಜಾಸ್ತಿ ಆಯಿತು ಅಂತ ಏನು ಮಾಡೋಕ್ಕೆ ಹೋಗಿಲ್ಲ. ಸ್ವಲ್ಪ ಸಾಂಬಾರಿದೆ. ಮತ್ತು ನನಗೆ ಸಂಜೆ ಇದ್ರದ್ದು ashwagandha tea ಕುಡಿದ್ನಲ್ಲ, ಎಂಥ ನಿದ್ದೆ ಬರ್ತಾಯಿತ್ತು ಗೊತ್ತಾ 8 ಗಂಟೆಯಿಂದ. ನಂಗೆ ನಿದ್ದೆ ಪ್ರಾಬ್ಲಮ್ ಅಂದರೆ ಹೆಂಗಾಗಿತ್ತು ಅಂತ.
ಒಳ್ಳೇದು ಬಿಡು.
ಅದಕ್ಕೆ ಈಗ ಇನ್ನೊಂಚೂರು ಮಾಡ್ಕೊಂಡು ಕುಡಿಯೋಣ ಅಂತ. ಸಖತ್ತು ತುಗುಡ್ಸ್ಕೆ ತುಕುಡ್ಕೆ ತುಕುಡ್ಕೆ ನನ್ಗೆ ಮಲಗಿದ್ರೆ ನಿದ್ದೆ ಬರ್ತಾ ಇರ್ತಾಯಿಲ್ಲ, ನಿದ್ದೆ ಬರಲ್ಲ ನನಗೆ.
ಸೂಪರ್, ನೈಟಲ್ಲಿ ನಿದ್ದೆ ಬರಲ್ಲ ಅಂತಿದೆ ಈಗ.
ಸುಮಾರು ತಿಂಗಳಾಗೋಯ್ತು ನನಗೆ.
ಒಳ್ಳೆ ಐಡಿಯಾ, ಸೂಪರ್.
ಅದ್ರದ್ದೇ ಸಮಸ್ಯೆ ಆಗಿ ನನಗೆ ಥಿಂಕಿಂಗ್ ಪ್ರೊಸೆಸ್ಸು ಕಡಿಮೆ ಆಗಿಬಿಟ್ಟಿತ್ತು. ಅಂದರೆ ನಿದ್ದೆ ಇಲ್ಲ, ಬೆಳಗ್ಗೆ ಎದ್ರೆ ಅದೇ ಮಂಪ್ರಲ್ಲಿ ಇರ್ತಿದ್ದೆ, ನಿದ್ದೆ ಇಲ್ಲ, ಒಂಥರ ಅದು ಟಯರ್ಡ್ನೆಸ್ ಇರುತ್ತಲ್ವಾ. ಸೊ ಅವ್ನು ನೋಡಿ ಎಷ್ಟು ಸೌಂಡ್ ಮಾಡಿದ್ರೆ ಹೆಂಗೆ ನೋಡು, ಕೆಳಗಡೆ ಎಲ್ಲ ಮಲಗಿರ್ತಾರಲ್ವಾ. ಆಗಲೇ ಒಂದ್ಸರಿ ಕಂಪ್ಲೇಂಟ್ ಮಾಡಿದ್ದಾರೆ ನಮ್ಮ ಮನೆ ಕೆಳಗಡೆ ಅವರು, ಸ್ವಲ್ಪ ಪ್ಲೀಸ್ ಸೌಂಡ್ ಇದು ಮಾಡಿ ಅಂತ. ಇವನಿಗಲ್ಲ, ಪ್ರಗತಿಗೆ ಮಾಡಿದ್ದು. ಇವನಿಗೆ ಯಾವತ್ತು ಮಾಡ್ತಾರೋ ಗೊತ್ತಿಲ್ಲ. ಆ ಭರತನಾಟ್ಯಮಲ್ಲಿ ಹೆಜ್ಜೆ ಕಾಲು ಹಿಂಗೆ ಟಪ್ ಟಪ್ ಅಂತ ಬಡೀತಿದ್ರಲ್ಲ, ಅದು ಡಿಸ್ಟರ್ಬ್ ಆಗುತ್ತೆ ಅಂತ.
ಈಗೆಲ್ಲ ಪ್ರಾಕ್ಟೀಸೇ ಮಾಡ್ತಿಲ್ಲ, ಪ್ರಾಕ್ಟೀಸ್ ನಿಲ್ಲಿಸ್ಬಿಟ್ಟವ್ರು ಮೇಡಮು.
ಕ್ಲಾಸ್ ಎಲ್ಲ ಚೇಂಜ್ ಮಾಡಬೇಕಲ್ಲ, ಅದಕ್ಕೆ ಕಳಿಸ್ತಾ ಇಲ್ಲ ಇವಾಗ ಸದ್ಯಕ್ಕೆ. ಅದಕ್ಕೆ ಪ್ರಾಕ್ಟೀಸ್ ಎಲ್ಲ ಕಡಿಮೆ ಆಗಿದೆ. ಹಾಲು ಇದ್ದಿದ್ರೆ ಹಾಲು ತಂದಿದ್ದಾರಲ್ಲ, ಹಾಲು ಕಾಯಿಸ್ಬಿಟ್ಟು ಇದನ್ನು ಒಂದು ಸ್ವಲ್ಪ ಇನ್ನೊಂಚೂರು ಮಾಡ್ಕೊಂಡು ಕುಡಿತೀನಿ. ಡೋಸ್ ಜಾಸ್ತಿ ಆಗಬಾರ್ದು, ಒಂದು 1 ಟೀ ಸ್ಪೂನ್ ಅಷ್ಟೇ ಕುಡಿಬೇಕು ಡೈಲಿ. ಇನ್ನು ಹಾಲು ಕಾಯಕ್ಕಿಡ್ತೀನಿ. ಪಾತ್ರೆ ಎಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡಿ ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡಿದ್ದೆ. ಯಾಕೆಂತಂದರೆ ನಾಳೆ ನಮ್ಮ ಚಿಕ್ಕ ಗೌಡ್ರದ್ದು ಅಡ್ಮಿಷನ್ ಇದೆ ಸ್ಕೂಲು, ಅದಕ್ಕೆ ಅವ್ರಿಗೆ ಸ್ವಲ್ಪ ಸ್ಕೂಲ್ ಅಡ್ಮಿಷನ್ಗೆ ಹೋಗಬೇಕು. ಅದೇನೋ ಸ್ವಲ್ಪ ಕಷ್ಟ ಇದಾಗಿತ್ತು, ಯಾಕೆಂದರೆ ಅಡ್ಮಿಷನ್ ಮುಗಿದ್ಮೇಲೆ ಅಡ್ಮಿಷನ್ ಹಾಕಿದ್ವಿ. ಅದು ಏನಾಗುತ್ತೆ ನಾಳೆ ಹೋಗಿ ನೋಡ್ಕೊಂಡು ಬರಬೇಕು. ಆದರೆ ಕನ್ಫರ್ಮ್ ಆಗಿ ಮನೆಗೆಲ್ಲ ಊರಿಂದಾನೇ ಬರುತ್ತೆ ಹಣ್ಣು ಎಲ್ಲ. ಎಷ್ಟು ಥರ ಹಾಕಿದ್ದೋ ನಾವು ಗೊತ್ತಿಲ್ಲ, ಅದೇನೇನು ಬಂದಿದೆಯೋ, ನಾವು ಹೋಗಿಲ್ಲ. ಎಮ್ಮೆ ಅಲ್ಲ,
ಏನು ಸ್ಪೆಷಲ್ ಮಾಡಿದ್ರು ಇವತ್ತು?
ಏನಿಲ್ಲ, ಬೀನ್ಸು ಬಟಾಣಿ ಇತ್ತಲ್ಲ ಅದ್ರದ್ದೇ ಸಾಂಬಾರು.
ನಮ್ಮ ಮನೆಯವ್ರು ನಾನ್ ವೆಜ್ ಫುಲ್ ಕಂಟ್ರೋಲ್ ಮಾಡ್ಬಿಟ್ಟವ್ರೆ. ಸಂಡೇ ಏನಾರ ಮಾಡೋಣ ಅಂದ್ರೆ ಬೇಡ ಅಂತಾರೆ.
ಅಪ್ಪ ಸಂಡೇ ನೀವು ಎಲ್ಲಿ ಇದ್ರಪ್ಪ ಮನೇಲಿ ಮಾಡಕ್ಕೆ?
ನಾವು ರೆಡಿ, ನೀವೇ ಹೇಳ್ಬಿಟ್ಟಿದ್ರಲ್ಲ ಕಂಟ್ರೋಲ್ ಮಾಡ್ತಾ ಇದೀವಿ ಅಂದ್ಬಿಟ್ಟು.
ಅಲ್ಲ, ನೀವು ಮನೇಲಿ ಇಲ್ಲ ಅಂತಾನೆ ಇವಾಗ ಅದನ್ನ ಹೇಳ್ಬೇಕು, ನಾವು ತಿನ್ನೋದೆಲ್ಲ ರೀಸನ್ ಹೇಳ್ಬಾರ್ದು.
ನೀವು ಎರಡು ಪ್ರೀತು, ಶು ಏನು ಮಾಡ್ತಾ ಇದೀಯಾ? ಅಯ್ಯೋ ಸುಮ್ಮನೆ ನಿಧಾನ ಪ್ರೀತು.
ಅವನಿಗೇನೋ ಒರಿಜಿನಲ್ ಕಾರ್ ಕೊಟ್ರೆ ರೋಡಲ್ಲಿ ಜನ ಅಂತೂ ಹೋಗಲ್ಲ. ಅವ್ನ ಟರ್ನಿಂಗ್ ಏನು, ಅವನು ಡ್ರಾಪ್ ಮಾಡೋದೇನು, ಯಪ್ಪ ಈ ಡಮ್ಮಿ ಕಾರೆಲ್ಲ ಹಿಂಗೆ ಆಡ್ತವನೆ, ನಮಗೆ ಭಯ ಆಗ್ತದೆ. ಆಗಲ್ಲ. 7 ತಿಂಗಳಿಗೆ 8 ತಿಂಗಳಿಗೆ ಹುಟ್ಟಿರ್ತಾರಲ್ಲ ಆ ಮಕ್ಳದೆಲ್ಲ ಇದೇ ಗೋಳು ಅನ್ಕೊಂಡಿರ್ತೀನಿ. ಯಾಕಂದ್ರೆ ನಾನು ಸುಮಾರು ಜನ ನೋಡಿದ್ದೀನಿ, 7 ಮಂತ್ಸ್ ಹುಟ್ಟಿರೋ ಮಕ್ಕಳೆಲ್ಲ ತುಂಬ ಕಂಟ್ರೋಲ್ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ. ಇದು 8 ತಿಂಗಳು ಐತೆ, ಇದನ್ನ ಕಂಟ್ರೋಲ್ ಮಾಡ್ಬೇಕಲ್ಲ ನಾವು. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗಾದ್ರೂ ನನ್ನ ಹಾಗೆ ನಿದ್ದೆಯ ಸಮಸ್ಯೆ ಇದ್ದರೆ ಇದನ್ನು ಟ್ರೈ ಮಾಡಿ. ನಿಜವಾಗ್ಲೂ ನಂಗೆ ತುಂಬ ಪ್ರಾಬ್ಲಮ್ ಆಗಿಬಿಟ್ಟಿತ್ತು ಗೊತ್ತಾ ನಿದ್ದೆದು. ಇದನ್ನು ಟ್ರೈ ಮಾಡಿ, ನಾನು ಹೇಳಿದ್ನಲ್ಲ, ಮತ್ತು ಒಂಚೂರು ಅದ್ರ ಬಗ್ಗೆ ತಿಳ್ಕೊಂಡು ಯೂಸ್ ಮಾಡೋಕ್ಕೆ ಹೋಗಿ, ಗೊತ್ತಿಲ್ದಲ್ಲೇ ಆಮೇಲೆ ಏನೋ ಆಯಿತು ಏನೋ ಆಯಿತು ಬೇಡ. ಹಾಗಾದರೆ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ನಾಳೆ ಪ್ರೀತಮ್ ಸ್ಕೂಲ್ ಅಡ್ಮಿಷನ್, ನಾಳೆ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. Take care.